ಇವರನ್ನು ಕಂಡರೆ ಸಾಕು ಕಾಗೆಗಳು ಎಲ್ಲಿದ್ದರೂ ಹತ್ತಿರಕ್ಕೆ ಹಾರಿ ಬರುತ್ತವೆ. ಅಪಶಕುನ ಎನ್ನುವ ಕಾಗೆಗಳಿಗೆ ಇವರನ್ನು ಕಂಡರೆ ಬಹಳ ಪ್ರೀತಿ. ಹೌದು, ರಾಜಧಾನಿ ಬೆಂಗಳೂರಿನ ವೈಟ್ಫೀಲ್ಡ್ ಸಮೀಪದ ನಲ್ಲೂರುಹಳ್ಳಿಯಲ್ಲಿ ಅಂತಹ ಅಪರೂಪದ ವ್ಯಕ್ತಿಯೊಬ್ಬರು ಇದ್ದಾರೆ. ಅವರ ಹೆಸರು ನಲ್ಲೂರುಹಳ್ಳಿ ಟಿ ನಾಗೇಶ್ ಅಂತ. ಮೂಲತಃ ಕೃಷಿ ಕುಟುಂಬದಿಂದ ಬಂದವರು. ಹತ್ತಾರು ಎಕರೆ ಜಮೀನು ಹೊಂದಿರುವ ಇವರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಜೊತೆಗೆ ರಾಜಕಾರಣಿ ಕೂಡ ಆಗಿದ್ದಾರೆ. ರಾಜ್ಯ ಮಟ್ಟದ ನಾಯಕರ ಪಟ್ಟಿಯಲ್ಲಿ ಒಬ್ಬರಾಗಿರುವ ನಲ್ಲೂರುಹಳ್ಳಿ ನಾಗೇಶ್ ಸದ್ಯ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಇವರಿಗೆ ಪ್ರಾಣಿ ಪಕ್ಷಿಗಳೆಂದರೆ ಬಹಳ ಪ್ರೀತಿ. ಯಾವ ಪ್ರಾಣಿ ಪಕ್ಷಿಗಳನ್ನು ಕಡೆಗಣಿಸುವುದಿಲ್ಲ, ಪ್ರೀತಿಯಿಂದ ನೋಡುತ್ತಾರೆ. ಸಾಮಾನ್ಯವಾಗಿ ಕಾಗೆಗಳೆಂದರೆ ಅಪಶಕುನ ಎನ್ನುವವರೇ ಹೆಚ್ಚು. ಆದರೆ ನಲ್ಲೂರುಹಳ್ಳಿ ನಾಗೇಶ್ ಅವರು ಕಾಗೆಗಳೆಂದರೆ ಪ್ರೀತಿ. ಎಲ್ಲ ಪಕ್ಷಿಗಳಂತೆ ಅವು ಪಕ್ಷಿಗಳು ಎನ್ನುತ್ತಾರೆ. ಅವುಗಳನ್ನು ಕೀಳಾಗಿ ನೋಡಬಾರದು ಎನ್ನುತ್ತಾರೆ. ಅಂತೆಯೇ ಅವರು ಕಾಗೆಗಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ನಿಜಕ್ಕೂ ಆಶ್ಚರ್ಯವಾಗುವುದೆಂದರೆ ನಾಗೇಶ್ ಅವರು ಬೆಂಗಳೂರು ನಗರದ ವೀರೇನಹಳ್ಳಿಯಲ್ಲಿರುವ ತೋಟಕ್ಕೆ ಯಾವಾಗ ಭೇಟಿ ಕೊಟ್ಟರೂ ಸಹ ಕಾಗೆಗಳು ಎಲ್ಲಿದ್ದರೂ ಹಾರಿಕೊಂಡು ಅವರ ಬಳಿಗೆ ಬರುತ್ತವೆ. ಅವರ ಸುತ್ತಮುತ್ತ ಹಾರಾಡಿಕೊಂಡು ಕೂಗುತ್ತವೆ. ಆಗ ನಾಗೇಶ್ ಅವರು ಒಂದಿಷ್ಟು ತಿಂಡಿಗಳನ್ನು ಕಾಗೆಗಳಿಗೆ ಹಾಕುತ್ತಾರೆ. ತಿಂಡಿ ತಿಂದ ಬಳಿಕವೂ ಸಹ ಕಾಗೆಗಳು ನಾಗೇಶ್ ಅವರ ಸುತ್ತಮುತ್ತಲೇ ಹಾರಾಡಿಕೊಂಡು ಇರುತ್ತವೆ. ಅಷ್ಟೊಂದು ಪ್ರೀತಿಯಿಂದ ಕಾಗೆಗಳು ನಾಗೇಶ್ ಅವರನ್ನು ಕಾಣುತ್ತವೆ. ಹಾಗೆಯೇ ನಾಗೇಶ್ ಅವರು ಸಹ ಕಾಗೆಗಳನ್ನು ಯಾವಾಗಲೂ ತಿಂಡಿ ತಿನಿಸುಗಳನ್ನು ಕೊಡುತ್ತಾ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ನಿಜಕ್ಕೂ ಇದೊಂದು ಅಪರೂಪದ ಸಂಬಂಧವೆಂದು ಹೇಳಬಹುದು. ಅದರಲ್ಲೂ ರಾಜಧಾನಿಯ ಪ್ರದೇಶದಲ್ಲಿ ಇಂತಹ ವ್ಯಕ್ತಿಯೊಬ್ಬರು ಇರುವುದು ಬಹಳ ವಿರಳವೂ ಅಪರೂಪವೂ ಎಂದು ಹೇಳಬಹುದು. ನಗರೀಕರಣದಿಂದ ಎಲ್ಲ ಪ್ರದೇಶಗಳಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಜಾಗವೇ ಇಲ್ಲದಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾಗೇಶ್ ಅವರು ಕಾಗೆಯಂತಹ ಸಾಮಾನ್ಯ ಪಕ್ಷಿಗಳಿಗೆ ತಿಂಡಿ ತಿನಿಸುಗಳನ್ನು ನೀಡಿ ನೋಡಿಕೊಳ್ಳುತ್ತಿರುವುದು ಬಹಳ ಉತ್ತಮವಾದ ಕೆಲಸವಾಗಿದೆ. ತೋಟದಲ್ಲಿ ಪಕ್ಷಿಗಳಿಗೆ ಕುಡಿಯಲು ನೀರಿನ ತೊಟ್ಟಿಯನ್ನು ಸಹ ನಿರ್ಮಿಸಿದ್ದಾರೆ. ಆ ತೊಟ್ಟಿಯಲ್ಲಿ ಒಂದಿಷ್ಟು ಬಾತುಕೋಳಿಗಳು ಸಹ ಸ್ವಚ್ಛಂದವಾಗಿ ಈಜಾಡಿಕೊಂಡಿವೆ. ಇನ್ನು ವಿವಿಧ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದಾರೆ. ಅವುಗಳಲ್ಲಿಯೂ ಸಹ ಅನೇಕ ಪಕ್ಷಿಗಳು ಮನೆ ಮಾಡಿಕೊಂಡಿವೆ. ನಿಜ ಹೇಳಬೇಕೆಂದರೆ ನಾಗೇಶ್ ಅವರು ತೋಟದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಉಚಿತವಾದ ಜಾಗವಿದೆ ಎಂದು ಹೇಳಬಹುದು. ರಾಜಕಾರಣಿ ನಾಗೇಶ್ ಅವರಂತೆ ಇತರರು ಸಹ ರಾಜಧಾನಿಯಲ್ಲಿ ಕಾಗೆಗಳಂತಹ ಪಕ್ಷಿಗಳನ್ನು ಪ್ರೀತಿಸಬೇಕು, ಅವುಗಳ ಬದುಕಿಗೆ ನೆರವಾಗಬೇಕು. ಬೆರಳೆಣಿಕೆಯಷ್ಟು ವರ್ಷಗಳ ಕಾಲ ಜೀವಿಸುವ ಪಕ್ಷಿಗಳಿಗೆ ನಮ್ಮ ನಡುವೆ ಬದುಕುವ ಅವಕಾಶವನ್ನು ಹೆಚ್ಚಾಗಿ ಮಾಡಿಕೊಡಬೇಕು. ಆಗಲೇ ನಮ್ಮ ಪರಿಸರ ಮತ್ತಷ್ಟು ಸುಂದರವಾಗಿರುತ್ತದೆ.